ಒಂದ್ ನಿಮಿಷ ಸರ್.
ಈಗ ನಿಮ್ಮೆಲ್ಲ ಪಟ್ಟಣ ದಸರಾ ಮೈಸೂರು ದಸರಕ್ಕಿಂತ ಮೊದಲೇ ಪ್ರಾರಂಭ ಆದದ್ದು. ಅದಕ್ಕೊಂದು ಇತಿಹಾಸ ಇದೆ. ಮಧ್ಯೆ ಒಂದು ಸ್ವಲ್ಪ ದಿವಸ ನಿಂತಿತ್ತು. ನಂತರ ನಮ್ಮ ಶ್ರೀಮತಿ ವಿಜಯಲಕ್ಷ್ಮಿ ಬಂಡಿಸಿದ್ದೇಗೌಡರ ಕಾಲದಲ್ಲಿ ಪ್ರಾರಂಭ ಆಗಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನಾನ್ನೂರ ಹದಿನೈದನೇ ದಸರಾ. ಹಾಗಾಗಿ ಇಪ್ಪತ್ತೈದನೇ ತಾರೀಕು ಉದ್ಘಾಟನೆ, ಇಪ್ಪತ್ತ ಇಪ್ಪತ್ತೆಂಟು ಎಂಟಕ್ಕೆ ಮುಕ್ತಾಯ ಸಮಾರಂಭ. ನಾಲ್ಕು ದಿವಸ ಸಮಾರೋಪ ಸಮಾರಂಭ ಇಪ್ಪತ್ತೆಂಟು, ಪ್ರಾರಂಭ ಇಪ್ಪತ್ತೈದು, ಇಪ್ಪತ್ತೆರಡಕ್ಕೆ ಮೈಸೂರು ದಸರಾ ಪ್ರಾರಂಭ ಆಗುತ್ತೆ. ಹಾಗಾಗಿ ಕಳೆದ ಬಾರಿನೂ ಬಹಳ ವಿಜೃಂಭಣೆಯಿಂದ ಬಹಳ ಯಶಸ್ವಿಯಾಗಿ ಮಾಡಿದರು. ಈ ಬಾರಿನೂ ಸಹ ಶಾಸಕರು ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲರೂ ಸೇರಿ ಬಹಳ ವಿಶೇಷವಾಗಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಉದ್ಘಾಟನೆಗೆ ಕಳೆದ ಬಾರಿ ಶಿವರಾಜ್ ಕುಮಾರ್ ಬಂದಿದ್ರು ಅಂತ ಕಾಣುತ್ತೆ.